ಸಮಸ್ತ ಕರ್ನಾಟಕದ ಜನತೆಗೆ ನ್ಯೂಸ್ ತ್ರೀ ಕನ್ನಡಕ್ಕೆ ಸ್ವಾಗತ. ನಾನು ಎಂ ಆರ್ ತ್ರಿಗಿರಿ. ವೀಕ್ಷಕರೇ, ಕರ್ನಾಟಕ ಕೇಸರಿ, ದಸರಾ ಕೇಸರಿ, ದಸರಾ ಕಿಶೋರಿ, ಕರ್ನಾಟಕ ಕಂಠೀರವ ನಾಲ್ಕು ಬಾರಿ ಪ್ರಸಿದ್ಧಿಯಾಗಿರುವ Pailvan Pandurang Shinde ಹೆಮ್ಮೆಯ ವೀರರಾಗಿದ್ದಾರೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದ ನಿವಾಸಿಯಾದ ಪಾಂಡುರಂಗ ಶಿಂದೆಯವರು ಸದ್ಯ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸು ಸಲ್ಲಿಸುತ್ತಿರುವುದು ಆಲಗೂರು ಗ್ರಾಮಕ್ಕೆ ಮತ್ತಷ್ಟು ಗೌರವ ತಂದಿದೆ. ಕುಸ್ತಿ ಕ್ರೀಡೆಯಲ್ಲಿ ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಇವರು ಶಿಸ್ತು, ಶ್ರಮ ಮತ್ತು ದೇಶಭಕ್ತಿಯ ಪ್ರತೀಕವಾಗಿ ಗುರುತಿಸಿಕೊಂಡಿದ್ದಾರೆ. ಈ ಸಾಧನೆ ಹಾಗೂ ದೇಶ ಸೇವೆಯನ್ನು ಗುರುತಿಸಿ ಇಂದು ಸಿಆರ್ಒ ಮುಖ್ಯ ಕಚೇರಿಯಲ್ಲಿ Pailvan Pandurang Shinde ಅವರಿಗೆ C R O Karnataka state president doctor Raju ಗಸ್ತಿಯವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪ್ರೇಮ್ ಬೀಬಿ, ಮೀರಾ ಒಂಟ್ಮೋರೆ, ಅಕ್ಬರ್ ಜಮಾದಾರ್, ಇನ್ನೂ ಹಲವಾರು ಜನರು ಉಪಸ್ಥಿತರಿದ್ದರು. ಪಾಂಡುರಂಗ ಶಿಂದೆ ಅವರ ಸಾಧನೆ ಯುವ ಪೀಳಿಗೆಗಳಿಗೆ ಪ್ರೇರಣೆಯಾಗಿದೆ. ನಮಸ್ಕಾರ.